ಹಲೋ.
ಏನೋ ಬೋರ್ವೆಲ್ ಹಾಕ್ತೀಯ ನೀನು?
ಸರ್ ನಮಸ್ತೆ ಸರ್.
ಬೋರ್ವೆಲ್ ಹಾಕ್ತೀಯ ನೀನು?
ಹೌದು ಸರ್.
ಹಾ, ಹಂಗೆ ಬೋರ್ ಮಾಡ್ತಾ ಇದೀಯ ನಂಗೆ.
ಇಲ್ಲ ಸರ್.
ಏಯ್, ತಲೆ ಕೊರಿತಾ ಇದೀಯಾ ಬೆಳಗ್ಗೆಯಿಂದ. ಇದು ತುಂಬಾ ಅತಿ ಆಯ್ತು ನಿಮ್ದೆಲ್ಲ. ಬೆಳಗ್ಗೆ ಬೆಳಗ್ಗೆ ಇನ್ನೇನ್ ಕೆಲಸ ಇರ್ಲ್ವೇನಾ?
ಏನಿಲ್ಲ ಸರ್, ಎಲ್ಲೋ ನೋಡ್ತಿದ್ದೆ ಫೇಸ್ಬುಕ್ ಅಲ್ಲಿ ವಿಡಿಯೋ ನೋಡಿದೆ ಸರ್, ಅದಕ್ಕೆ ನಾ ಮಾತಾಡ್ಬೇಕಂತ ಇಷ್ಟ ಆಯ್ತು.
ನೀನು ಭೂಮಿನ ಎಷ್ಟು ಕೊರಿತಾ ಇದೆಯೋ ನಿನ್ನ ಜೀವನ ಕೂಡ ದ- ಪ್ರಕೃತಿ ಪರಿಸರ ಅಷ್ಟೇ ಕೊರಿತಾ ಇದೆ. ಅದಕ್ಕೆ ಅಲ್ವಾ ಫೋನ್ ಮಾಡಿದ್ದು?
ಹ್ಞೂ ಸರ್.
ನೀನ್ ಸುಖವಾಗಿದೆಯೇನಾ?
ಇಲ್ಲ ಸರ್.
ಅದಕ್ಕೆ ನೀನ್ ಭೂಮಿನ ಅದರಷ್ಟಕ್ಕೆ ಇರೋಕ್ಕೂ ಬಿಡಲ್ಲ. ಕೊರೆದು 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 ಮೇಲಿರೋ ನೀರು ಒಳಗೋದ್ಮೇಲೆ ಒಳಗೆ ಕೊರೆದು ಒಳಗಿರೋ ನೀರು ಆಚೆ ತೆಗೆದು ಇಷ್ಟೆಲ್ಲ ಮಾಡಿ ಮಾಡಿ ಜಗತ್ತನ್ನ ನಾವು ಮುಂದಿನ ಪೀಳಿಗೆ ಬದುಕದಂಗೆ ಮಾಡ್ತಾ ಇದೀರಿ ನೀವು.
ಹಾ. ಹಾಂ ಸರ್. ಸರ್ ಏನು ಮಾಡೋದು ಸರ್ ಈಗ ಇದಕ್ಕೆ?
ಒಂದು ಒಂದ್ ನೀನು ಅಷ್ಟು ಕೊರೆದಿದೆಯಲ್ಲೋ, ಆ ಭೂಮಿ ನೀರು ಒಳಗೋ ಕಾರಣ ಮರಗಳಿಲ್ಲದೆ ಇರೋದು.
ಹ್ಞೂ ಸರ್. ಹೌದು ಸರ್.
ಆ ಒಂದು ಮರ ಕಾಪಾಡಿದ್ಯೇನೋ ನಿನ್ನ ಯೋಗ್ಯತೆಗೆ? ಇಲ್ಲ ಇಲ್ಲ, ಸತ್ಯ ಹೇಳು.
ಇಲ್ಲ ಸರ್.
ಸತ್ಯ ಅಲ್ಲ? ಇಲ್ಲ ಅಲ್ಲ?
ಇಲ್ಲ ಸರ್. ಇಲ್ಲ ಸರ್.
ಹ್ಮ್, ನಿಲ್ಸು. ಹಸುಗೆ ಹುಲ್ಲು ಹಾಕ್ಬಾರ್ದು, ಹಾಲು ಕರಿಬೇಕು, ಕರು ಕುಡಿಬಾರ್ದು.
ಹಾಂ. ಹ್ಞೂ. ಹಾಂ.
ಈ ಕ್ಯಾರೆಕ್ಟರ್ಸ್ ನೀವೆಲ್ಲ. ತೆಂಗಿನ ಮರಕ್ಕೆ ನೀರ್ ಹಾಕ್ಬಾರ್ದು, ಎಳ್ನೀರ್ ಬೇಕು ನಿಮ್ಗೆ. ಎಲ್ಲಿಂದ ಬರುತ್ತೋ?
ಹೌದು ಸರ್.
ಹೋಗ್ಲಿ, ಈ ನಡುವೆ ಒಂಬೈನೂರು ಅಡಿ ಹೋದ್ರು ನೀರ್ ಸಿಗ್ತಾ ಇಲ್ಲ ಅಲ್ಲೇನಾ?
ಹೌದು ಸರ್.
ಮತ್ತೆ ಏಯ್, ಏನೋ ಇದು ಲೆಕ್ಕಾಚಾರ. ಪೆಟ್ರೋಲ್ ಹಾಕ್ಬಾರ್ದು, ಕಾರ್ ಓಡ್ಬೇಕು ನಿಮ್ಗೆ. ಆಸೆಗೊಂದು ಮಿತಿ ಬೇಡವೇನೋ? ಪರಮಾವಧಿ ಕಣೋ ನಿಮ್ದೆಲ್ಲ. ನಿಮ್ಮತ್ತೆ ಇವನು Ahoratra ನಿಂಗೆ ಫೋನ್ ಮಾಡೋದು, ಟೈಮ್ ಪಾಸ್ ಮಾಡೋದು. ಏಯ್, ದೇಶಭಕ್ತರು ಮಾತ್ರ, ಸಾಲವಿಲ್ಲದವರು ಮಾತ್ರ ಫೋನ್ ಮಾಡ್ಬೇಕು ಅಂತ ಹೇಳ್ತಾ ಇಲ್ಲ.
ಇಲ್ಲ ಸರ್. ಇಲ್ಲ ಸರ್, ನಮ್ಗೆ ಯಾವ್ದು ಸಾಲ ಇಲ್ಲ ಸರ್.
ದೇಶದ ಬಗ್ಗೆ ಏನಾದ್ರು ಇದ್ರೆ ಕೇಳಿ ಅಂತ ಹೇಳ್ತಲ್ಲ.
ಇಲ್ಲ ಸರ್.
ಈ
ಇಲ್ಲ ಸರ್, ನಮ್ಗೆ ಯಾವ್ದು ಸಾಲ ಇಲ್ಲ ಸರ್.
ನೀನ್ ಕೇಳಿದ್ದು, ಫೋನ್ ಮಾಡಿದ್ದು,
ಹ್ಞೂ ಸರ್.
ನಿನ್ಗೆ ಇಷ್ಟೆಲ್ಲ ಬೋರ್ ಹೊಡೆದ್ರು ಏನ್ ಏಳಿಗೆ ಆಗ್ತಿಲ್ಲ ಅಂತ ಕೇಳಕ್ಕೆ.
ಹೌದು. ಹೌದೌದು ಹೌದು ಸರ್.
ಮತ್ತೆ ಸ್ವಾರ್ಥ ಅಲ್ವೇನೋ ಇದು? ದೇಶದ ಬಗ್ಗೆ ಏನು ಮಾಡ್ತಾ ಇದೆ? ಮೊದಲನೇದಾಗಿ ಬೋರ್ ಹೊಡೆದು ಹೊಡೆದು ದೇಶಕ್ಕೆ ಅನ್ಯಾಯ. ಇನ್ನೊಂದ, ನೀನು ಅಷ್ಟಿದ್ರೆ ಪ್ರತಿ ಒಂದ್ ಕೆಲಸ ಮಾಡಿ, ಇವತ್ತಿಂದ ಬೋರ್ ವ್ಯಾಪಾರ ಮಾಡ್ತೀಯಾ? ನಾನು ಹೇಳದ್ ಕೆಲಸ ಮಾಡ್ತೀಯಾ?
ಹೇಳಿ ಸರ್.
ಈ ಊರು ಕಾಲುವೆಗಳಿರುತ್ತಲ್ಲ, ನದಿ ಆ, ಚ- ಕಾಲುವೆಗಳು, ನೀರ್ ನೀರ್ ಹರಿಯೋ ಕಾಲುವೆಗಳು,
ಮೋರಿ ಮೋರಿ. ಹಾಂ ಓಕೆ.
ಪ್ರತಿ ಹತ್ತು ಬೋರ್ವೆಲ್ಗೆ
ಹಾಂ.
ಅಥವಾ ಪ್ರತಿ ಈ ನಿನಗೋಸ್ಕರ ಇಪ್ಪತ್ತೊಂದು ಬೋರ್ವೆಲ್ಗೆ ಒಂದು ಕೆರೆ ಒಳಗಡೆ ಬೋರ್ ಹೊಡಿ, ನೀರ್ ನಿಲ್ಲೋ ಕಡೆ ಬೋರ್ ಹೊಡಿ,
ಹಾಂ. ಹಾಂ.
ಅಥವಾ ನದಿ ದಡದಲ್ಲಿ ಬೋರ್ ಹೊಡಿ.
ಹಾಂ.
ಅಂದ್ರೆ ಸ್ವಲ್ಪ ನದಿ ನೀರು ಹರಿಯೋ ಕಡೆ ಬೋರ್ ಹೊಡಿ.
ಹ್ಞೂ.
ಹರಿಯೋ ನೀರು ಆ ಬೋರ್ ತೂತೊಳಗೆ ಹೋಗುತ್ತೆ, ಅಂತರ್ಜಲ ಬೆಳೆಯುತ್ತೆ.
ಹಾಂ. ಹಾಂ.
ಆ, ಅದು ನೀನೇನು ಪೈಪ್ ಏನ್ ಖರ್ಚಿಲ್ಲ, ಬರೀ ತೂತು ಕೊರಿಯೋದೊಂದೇ ಖರ್ಚು, ನಿನಗೆ ಡೀಸೆಲ್ ಖರ್ಚಷ್ಟೇ.
ಹೌದೌದು.
ನೀನು ಜಾಸ್ತಿನೂ ಹೊಡಿಯೋಕ್ ಹೋಗ್ಬೇಡ.
ಓಕೆ.
ನೂರ ಹನ್ನೊಂದು ಅಡಿ ಹೊಡಿ ಸಾಕು. ಇದು ದೇಶಕ್ಕೆ ನೀನು ಮಾಡ್ತಾ ಇರೋ ಸೇವೆ. ಹಿಂಗ್ ಮಾಡದಿ ಅಂದ್ರೆ ನಿನಗೆ ಒಳ್ಳೇದಾಗತ್ತೆ.
ಹಾಂ.
ಏನಾಗುತ್ತೆ, ಹರಿಯೋ ನೀರಿದೆಯಲ್ಲ, ಆ ತೂತುಗಳಿಂದ ಒಳಗಡೆ ಹೋಗುತ್ತೆ.
ಹಾಂ ಸರ್. ಹಾಂ.
ಒಳಗಡೆ ಹೋಗಿ ಹಾವುಗಳು ಮಾಡೋ ಕೆಲಸ ಇದು. ಆವಾಗ ಅಂತರ್ಜಲ ಹೆಚ್ಚಿ ಅಲ್ಲಿ ಸುತ್ತಮುತ್ತಲಿರೋ ಎಲ್ಲ ಹಚ್ಚ ಹಸಿರಾಗತ್ತೆ, ಭೂಮಿ ತಂಪಾಗತ್ತೆ, ಮತ್ತೆ ಮಳೆಗಳು ಬರುತ್ತೆ, ಗಿಡ ಬೆಳೆಯುತ್ತೆ.
ಹಾಂ ಹಾಂ. ಹಾಂ. ಹಾಂ ಹಾಂ. ಹಾಂ. ಹ್ಞೂ. ಹ್ಞೂ.
ಇನ್ಮೇಲೆ ಗಿಡ ಏನಾದ್ರೂ ಕಾಣಿಸಿ ಅದಕ್ಕೆ ಪಾತಿ ಇಲ್ಲ ಅಂದ್ರೆ ಪಾತಿ ಹೊಡ್ಸು. ನೀನ್ ಬೋರ್ ಹಾಕೋಕ್ ಹೋಗ್ತೀಯಲ್ಲ, ಆ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಗಿಡ ಕಡಿಸ್ಬೇಡ.
ಹ್ಞೂ. ಹ್ಞೂ ಸರ್. ಹಾಂ.
ಅವ್ರಿಗೆ ಹೇಳು, ಏಯ್ ನಿಮಗೆಲ್ಲ ಈ ಗತಿ ಬಂದಿದೆ, ಒಂಬೈನೂರು ಅಡಿ ಹೋದ್ರು ನೀರ್ ಸಿಕ್ತಿಲ್ಲ, ಕಾರಣ ಏನ್ ಗೊತ್ತಾ, ಎಲ್ಲ ಮರಗಳು ಕಡ್ದು ಕೂತ್ಕಿದಿರಿ ನೀವು.
ಹಾಂ. ಹಾಂ ಹಾಂ.
ಮರ ಇದ್ರೆ ರೂಟ್ ಇಂದ ಮೇಲಕ್ಕೆ ಎಳೆಯತ್ತೆ ನೀರು, ಎಳೆದು ಮೋಡಕ್ ಕಳ್ಸತ್ತೆ ಎಲೆಗಳ ಮುಖಾಂತರ.
ಹಾಂ. ಓಕೆ ಸರ್.
ಮೋಡ ಮತ್ತೆ ನೀರಾಗಿ ಕೆಳಗ್ ಬೀಳ್ಸುತ್ತೆ.
ಹಾಂ.
ನೀವ್ ಹಿಂಗ ಮರಗಳು ಕಡಿದ್ರೆ ಭೂಮಿ ಒಳಗಿರೋ ನೀರು ಒಳಗೆ ಹೋಗ್ತಾ ಇರುತ್ತೆ, ಮೇಲಿರೋ ನೀರು ಮೇಲೆ ಹೋಗ್ತಾ ಇರುತ್ತೆ, ಬರಗಾಲ ಬರುತ್ತೆ ಅಂತ ಹೇಳಿ ಅವ್ರಿಗೆ ಬುದ್ಧಿ ಹೇಳಿ ಪ್ರಕೃತಿಯ ಪಾಠ ಕಲ್ಸು.
ಹಾಂ. ಹಾಂ. ಸರಿ ಸರ್.
ಏನ್ ಸರಿ ಸಾ, ಇನ್ಮೇಲೆ ಮಾಡ್ತೀಯಾ?
ಮಾಡಿಸ್ತೇನೆ. ಮಾಡಿಸ್ತೇನೆ ಸರ್.
ಯಾಕೋ ನಿನಗೆ ಇಷ್ಟು ಬೈತಾ ಇದ್ರೆ ಕೋಪ ಬರ್ತಾ ಇಲ್ಲ?
ಇಲ್ಲ ಸರ್, ಬರಲ್ಲ.
ಯಾಕೆ ಬಂಗಾರು, ಯಾಕಪ್ಪ? ಆವಾಗಿಂದ ನೋಡ್ತಾ ಇದೀನಿ, ಹೆಂಗಂದ್ರೆ ಹೆಂಗ್ ಮಾತಾಡಿದ್ರು ಸುಮ್ನೆ ಇದೆಯಲ್ಲೋ ಚಿನ್ನ. ಯಾರೋ ನೀನು? ನಿನ್ ವಯಸ್ಸೆಷ್ಟೋ, ಬಿಸಿ ರಕ್ತ ಹೆಂಗಿರ್ಬೇಕೋ, ಏಯ್ ಅಂದ್ರೆ ಬುಸ್ ಅನ್ಬೇಕು. ನೀವು ನೋಡಿದ್ರೆ ಎಲ್ಲ ಸುಮ್ಮನೆ ಇದಿರಲ್ಲೋ, ಯಾಕೋ? ನೀವೆಲ್ಲ ಹೆಂಗಿರ್ಬೇಕು ಗೊತ್ತೇನೋ?
ಏನ್ ಮಾಡೋದು ಸರ್?
ಈ ಹಾವಾಡಿಗ ಬಾಲ ಹಿಡ್ಕೊಂಡು ಈ ಹಾವನ್ನ ಕಾ ಕಾಪಾಡೋರು ಬರ್ತಾರಲ್ಲ, ಹಿಂಗಿಂಗೆ ಕೈ ಹಿಂಗ ಹಿಂಗ್ ಅಲ್ಲಾಡ್ಸಿದ್ರೆ ಬುಸ್ ಅಂತ ಹೊಡಿಯತ್ತಲ್ಲ ಹಾವು, ಹಂಗಿರ್ಬೇಕು ಯುವಕರು.
ಹಾಂ. ಹಾಂ ಹಾಂ. ಹೌದೌದು.
ಏನ್ ಹೋಗೋ, ಏನ್ ಮಾಡಿದ್ರು ಹಿಂಗೆ ಸತ್ತ ಹಾವುಗಳ ತರ ಬಿದ್ದಿದಿರಲ್ಲೋ ನೀವು.
ಏನ್ ಮಾಡೋದು ಸರ್, ಮನೆ.
ಎಲ್ಲೋಗಿದ್ಯೋ ನಿಮ್ಮ ಕ್ಷಾತ್ರ ತೇಜ? ಬೈತಾ ಇದ್ರೆ ಬೈಸ್ಕೋತಾ ಇದ್ರಲ್ಲೋ, ಯಾಕೋ? ಏಯ್ ಯಾಕೋ ಹಂಗ್ ಬೈತೀಯಾ ಅನ್ಬೇಕು ನೀವು. ಅನ್ನು,
ಏನ್ ಮಾಡಕ್ಕಾಗಲ್ಲ ಸರ್, ಬೈಸ್ಕೋಬೇಕು.
ಯಾಕೆ ಬೈಸ್ಕೋತಾ ಇದೀಯಪ್ಪ, ಯಾಕೋ?
ದೊಡ್ಡವರಾದ್ಮೇಲೆ ಒಳ್ಳೇದ್ ಕೇಳ್ತಾರಲ್ವ ಸರ್.
ಯಾವನ ದೊಡ್ಡವನು ಕತ್ತೆ? ದೊಡ್ಡವ್ರು ಬೈತಾರೇನಾ? ದೊಡ್ಡವ್ರು ಪ್ರೀತಿಯಿಂದ ಮಾತಾಡ್ತಾರೆ ಅಲ್ವಾ?
ಏನಾದ್ರು ಕೇಳ್ಬೇಕಲ್ವ ಸರ್.
ಅಯ್ಯೋ ಚಿನ್ನ, ಹಿಂಗೆಲ್ಲ ಆದ್ರೆ ಹೆಂಗಪ್ಪ ನೀವೆಲ್ಲ? ತುಳ್ದಾಕ್ಬಿಡ್ತಾರ ನಿಮ್ಮನ್ನ ಜನ.
ಸರ್.
ನಿನಗೆ ಹೇಳಿದ್ದೆಲ್ಲ ಮನವರಿಕೆ ಆಯ್ತಪ್ಪೆ?
ಹಲೋ.
ಬೋರ್ ಹೊಡಿಯೋದು ತಪ್ಪು ಅಂತ ಗೊತ್ತಾಯ್ತಲ್ಲ?
ಹಾ ಸರಿ ಸರ್, ಗೊತ್ತಾಯ್ತು.
ಓಕೆ. ನಿನಗೆ ಎಷ್ಟೋ ಸಲ ರೈತರು ಸಾಲ ಮಾಡ್ಬಿಟ್ಟು ಒಂದ್ ಸಾವಿರ ಅಡಿ ಒಡೆಸಿ ನೀರ್ ಬರ್ದಿದ್ರೆ ಎಷ್ಟು ಖರ್ಚಾಗತ್ತೋ?
ಹಾ. ಸರ್, ಒಂದು ಒಂದು ಲಕ್ಷ ತನಕ ಖರ್ಚಾಗುತ್ತೆ ಸರ್.
ಆಯ್ತು, ಸಾವಿರ ಅಡಿಗೆ.
ಹೌದು ಸರ್.
ಹಾ, ಸಾವಿರ ಅಡಿ ಒಡೆದು ನೀರ್ ಬೀಳ್ದೆ ಇದ್ದಾಗ ಸಾಲ ಮಾಡಿ ಹೊಟ್ಟೆ ಚುರ್ರಂದ್ ಬಿಡ್ತಲ್ಲೇನೋ ನಿಂಗೆ?
ಹಾಂ. ಹಾಂ.
ನಮಗೂ ಅನ್ನುತ್ತದೆ ಸರ್.
ಅವ್ರಿಗೂ ಅನ್ನತ್ತಾನೆ ಚಿರ್ರಂತ.
ಹೌದು ಸರ್.
ಅವಾಗ ನಿನಗೂ ದುಃಖ ಆಗಿ ಅಳ್ತಾರಲ್ಲೇನೋ ಅವ್ರು ಅವಾಗ ನೀರ್ ಬೀಳ್ದಿದ್ರೆ?
ಹೌದು, ಅವರು ಸ ಅಳ್ತಾರಲ್ಲ ಸರ್, ಬೇಜಾರಾಗಿ ಆಗ್ತಾರೆ.
ಅವಾಗ ನೀವು ನಿಮಗೂ ದುಃಖ ಆಗತ್ತೇನಾ?
ಕೆಲವೊಂದ್ ಕಡೆ ಆಗುತ್ತೆ ಸರ್.
ಅವಾಗ ಬಿಡ್ತೀರನ ಸ್ವಲ್ಪ ಹಣ?
ಅವಾಗ ಒಂದು ಹತ್ತು ಸಾವಿರ ಬಿಡ್ತೀವಿ ಸರ್.
ಪಾಪ. ಮತ್ತೆ ಕತ್ತೆಗಳ ನೀವು ಎಷ್ಟು ಪಾಪಗಳು ಮಾಡ್ತಿರೋ, ಆ ಭೂಮಿಗೆ ತೂತು ಮಾಡ್ತಿರಲ್ಲ, ಸರಿಯಾಗಿ ಮುಚ್ಚದೆ ಯಾವ್ದಾದ್ರು ಆ, ಈ ಬೆಕ್ಕು ಮರಿ, ನಾಯಿ ಮರಿ, ಮನುಷ್ಯನ ಚಿಕ್ಕ ಮಗು ಬಿದ್ದೋಗ್ಬಿಟ್ರೆ ಗತಿ ಏನೋ?
ಇಲ್ಲ ಸರ್, ನಾವು ಕೈಲಾದ ಕಡೆ ಎಲ್ಲ ಮುಚ್ಚಾಕ್ಬಿಡ್ತೀವಿ ಸರ್. ನಾನೇ ಮುಚ್ಚಾಕ್ ಮುಚ್ಚಾಕ್ತೀನಿ.
ಯಾ ಯಾವ ರೀತಿ ಮುಚ್ತೀರಿ? ಬರೀ ಒಂದು ಕಲ್ಲು ಹಾಕ್ತಿರಷ್ಟೇ.
ಕಲ್ಲು ಹಾಕ್ಬಿಟ್ಟು ಮಣ್ಣು ಹಾಕ್ಬಿಡ್ತೀವಿ ಸರ್. ಮತ್ತೆ
ಎಷ್ಟು ಮಣ್ಣು ಹಾಕೋಕ್ಕಾಗತ್ತೆ ನಿಮ್ ಕೈಲಿ?
ಮತ್ತೆ ತಿರ್ಗಾ ಅವರು ಜಮೀನವರು ಅದೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಸರ್.
ನಿಂಗೆ ಇನ್ನೊಂದು ವ್ಯಾಪಾರ ಹೇಳ್ಕೊಡ್ತೀನಿ ಕೇಳು.
ಹೇಳಿ ಸರ್.
ಬೋರ್ ಹೊಡಿತಿರಲ್ಲ, ನೀರ್ ಸಿಗಲ್ಲ.
ಹೌದು
ಬೇಸಿಗೆ ಕಾಲದಲ್ಲಿ ಬೋರ್ ಹೊಡಿತೀರಪ್ಪ, ನೀರ್ ಸಿಗಲ್ಲ.
ಹೌದೌದು ಹೌದು
ಅದೇ ಒಂದು ಎರಡು ತಿಂಗಳಾದ್ಮೇಲೆ ನೀರ್ ಸಿಗತ್ತದ್ರಲ್ಲಿ.
ಹೌದು.
ಆದ್ರಿಂದ ಅವ್ರಿಗೆ ಹೇಳು, ಇದು ವೇಸ್ಟ್ ಆಗಲ್ಲ, ನೀವು ಈ ಮಳೆ ನೀರು ಇದ್ರೊಳಗೆ ಹೋಗೋಂಗ್ ಮಾಡ್ಕೊಳ್ಳಿ, ಬಳಸ್ಕೋಬಹುದು ಅಂತ ಹೇಳಿ ಹೊಸ ವ್ಯಾಪಾರ ಶುರು ಮಾಡಿ.
ಹಾ ಹಾ.
ಅವ್ರಿಗೆ ಆ ಮಳೆ ನೀರು ಶೇಖರಿಸೋದು, ಅದಕ್ಕೆ ಹೋಗೋ ತರ ಮಾಡ್ಕೊಡೋದು, ಇದನ್ನೆಲ್ಲ ಶುರು ಮಾಡೋ, ಒಳ್ಳೆ ದುಡ್ಡು ಬರುತ್ತೆ. ಈಗಲೂ ನಿನ್ಗೇನು ಕಡಿಮೆ ಇಲ್ಲ, ಹೊಟ್ಟೆ ತುಂಬಾ ದುಡ್ಡಿದೆ, ಆದ್ರೂ ಏನೋ ದುಃಖ ತರ ಫೋನ್ ಮಾಡಿದ್ಯಾ, ಏನೋ ಕತ್ತೆ ನಿನಗೆ, ಏನೋ ನಿನಗೆ ಕಡಿಮೆ ಆಗಿದೆ.
ದುಡ್ಡೇನಿಲ್ಲ ಸರ್, ನೆಮ್ಮದಿ ಅನ್ನೋದಿಲ್ಲ ಜಾಸ್ತಿ.
ಯಾಕೆ ನೆಮ್ಮದಿ ಇಲ್ಲ ಅಂದ್ರೆ ಪ್ರಕೃತಿನ ಹಾಳ್ಗೆಡುತ್ತಾ ಇರೋದ್ರಿಂದ.
ಹಾ.
ನೀನ್ ನೀನ್ ಕೊರೆದಿರೋ ಬೋರಲ್ಲಿ ಒಂದು ಒಂದು ನಾಯಿ ಮರಿ ಒಯ್ಬಿಡ್ತು ಅಂತ ಇಟ್ಕೋ.
ಹಾ ಸರ್.
ಒಂದ್ ನೀನ್ ಕೊರೆದಿರೋ ಬೋರಲ್ಲಿ ಒಂದು ನಾಯಿ ಮರಿ ಬಿದ್ದೋಯ್ತು ಅಂತ ಇಟ್ಕೋ.
ಹಾ.
ಅದು ಮೂರ್ನಾಲ್ಕು ದಿವಸ ಜೀವಂತ ಒಳಗಡೆ ಕೊರಗಿ ಕೊರಗಿ ಸಾಯುತ್ತೆ ಅಂತ ಇಟ್ಕೋ.
ಹೌದು.
ಆ ಆ ಆ ದುಃಖ ಯಾರಿಗೋ ಬರೋದು? ನೆಮ್ಮದಿ.
ನಮ್ಗೆ ಸರ್ ಬರೋದು.
ಮತ್ತೆ ನಿನ್ ನೆಮ್ಮದಿಗೆ ಕಾರಣ ಇವೆ. ಈ ತಪ್ಪುಗಳು ಮಾಡ್ಬೇಡ ಇನ್ಮೇಲೆ, ತುಂಬಾ ಜವಾಬ್ದಾರಿಯಿಂದ ನಡ್ಕೋ. ಓಕೆ?
ಸರಿ ಸರ್.
ಹ್ಮ್, ಇನ್ನೇನ್ ಬೇಕಪ್ಪ ನಿನ್ಗೆ?
ಇನ್ನೇನು ಬೇಡ ಸರ್.
ಬೋರಿಂಗ್ ಬೋರಣ್ಣ ನೀನು.
ಹೌದು ಸರ್.
<laughs> ಯಾ ಏನಂದ್ರು
ಅದು ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತೀನಿ ಸರ್ ನಾನು.
ಗೊತ್ತು, ಏನಾದ್ರು ಏನಂದ್ರು ಸುಮ್ನೆ ಇರ್ತಾರೆ. ಏನಾಗಿದೆಯೋ Karnataka ದ ಯುವಕರೇ, ಯಾರ್ಗ್ ಓಟ್ ಹಾಕು ಅಂದ್ರೆ ಹಾಕ್ಬಿಡ್ತಾರೆ, ಯಾರ್ಗೇನ್ ಮಾಡಿದ್ರು ಮಾಡ್ಬಿಡ್ತಾರೆ, ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಕಲ್ತ್ಕೊಂಡ್ಬಿಡ್ತಾರೆ. ಇನ್ನೇನ್ ಬೇಕು ಹೇಳು ಬೇಗ.
ಇನ್ನೇನಿಲ್ಲ ಸರ್, ಅದೇ ಈ ಕೆಲ್ಸದ ಬಗ್ಗೆನೇ ಕೇಳೋಣ ಅಂತ ಮಾಡಿದೆ ಸರ್. ಇಲ್ಲ, ಈ ಕೆಲಸ ಮುಂದುವರ್ಸ್ಬೇಕಾ?
ನಿಂದೆ ಇಲ್ಲೋ ನಿನಗೊಂದು ಲಾರಿ ಸಿಗತ್ತೆ, ಆ ಅದಕ್ಕೊಬ್ರು ನಾನೇ ದುಡ್ಡು ಹಾಕ್ತೀನಿ, ಸೆಕೆಂಡ್ ಹ್ಯಾಂಡಲ್ ತಗೋ, ನೀನ್ ನಡೆಸಿ ನನಗೆ ತಿಂಗಳಿಗೆ ಇಷ್ಟು ಕೊಟ್ಬಿಡು, ಇಲ್ಲ ಪಾಯಿಂಟ್ಗೆ ಇಷ್ಟು ಕೊಟ್ಬಿಡು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ನೀನ್ ಎಲ್ಲರಿಗಿಂತ ಕಡಿಮೆ ರೇಟಿಗೆ ಮಾಡಿ.
ಓಕೆ ಸರ್. ಹಾಂ
ಎಷ್ಟಾಗತ್ತೋ ಒಂದು ಲಾರಿ?
ಸರ್, ಎರಡೂ ಸೇರಿ ಒಂದು ಎರಡು ಕೋಟಿಗೆ ನಾವು ಸರ್.
ಹ್ಮ್ ಸೆಕೆಂಡ್ ಹ್ಯಾಂಡ್ಲಲ್ಲಿ
ಸೆಕೆಂಡ್ ಹ್ಯಾಂಡಲ್ಲೆಲ್ಲ ಒಂದು ಎಂಬತ್ತು ರೂಪಾಯಿನ ಸಿಗುತ್ತೆ ಸರ್. ಹಾಂ ಹಾಂ.
ಒಬ್ರು ಕೊಡಿಸ್ತಾರೆ, ಅವರೇ ಇನ್ವೆಸ್ಟ್ ಮಾಡಿ.
ಹಾಂ.
ಆ, ನಿನಗೆ ಹರ್ ಪ್ರತಿ ಪಾಯಿಂಟ್ಗೆ ಇಷ್ಟು ಕೊಡ್ತೀನಿ ಅಂತಾರೆ. ಪ್ರಾಮಾಣಿಕವಾಗಿ ಮಾಡಿ ಬದುಕ್ತೀಯಾ?
ಮಾಡ್ತೀನಿ ಸರ್.
ಅಯ್ಯೋ ದೇವಾ, ನಮ್ ದೇವ್ರು ಭೂಮಿ ತಾಯಿ ಎಷ್ಟು ಕಷ್ಟದಲ್ಲಿದ್ದಾಳೋ, ಎಲ್ಲಾರು ತೂತು ಕೊರಿತಾ ಇದೀರಲ್ಲೋ ನೀವು.
ಹಾಂ. ಈಗ ರೈತನ ರೈತನ ನೀರು ಬೇಕಂದ್ರೆ ಮಾಡಲೇಬೇಕಲ್ಲ.
ಎಲ್ಲೋ ನೀರ್ ಬರ್ದಂಗ್ ಮಾಡ್ಕೊಂಡಿದ್ದೆ ನಾವು ಕಣ.
ಹ್ಞೂ
ಆ ನಾವು ನಮ್ ನಮ್ ಮನೆ ಮುಂದೆ ಇರೋ ಮರನ ಕಾಪಾಡ್ಕೊಂಡ್ಬಿಟ್ರೆ ನಮ್ಮ ಆಸ್ತಿ ತರ.
ಹ್ಞೂ ಹ್ಞೂ.
ಒಂದು ಮರ ನಾಲ್ಕು ಕೋಟಿ ರೂಪಾಯಿಯಷ್ಟು ಆಕ್ಸಿಜನ್ ಪ್ರತಿದಿನ ಬಿಡುಗಡೆ ಮಾಡುತ್ತೆ.
ಹೌದು ಸರ್.
ಆ ಆ ನಾಲ್ಕು ಕೋಟಿ ಅರ್ಥ ಮಾಡ್ಕೋ, ಅದನ್ನ ಕಡಿಬೇಡಿ. ನಿಮ್ ಕಾರ್ ಪಾರ್ಕಿಂಗ್ಗೋಸ್ಕರ ಮರ ಕಡಿಬೇಡಿ ದಯವಿಟ್ಟು ಅಂತ ಕೇಳ್ಕೊತಾ ಇದ್ದೀನಿ.
ಓಕೆ ಸರ್.
ನಿಮ್ ಮನೆ ಗೇಟ್ ಗಡ್ಡ ಅಂತ ಮರ ಕಡಿಬೇಡಿ, ನಿಮ್ ಮನೆ ಲುಕ್ ಕಾಣೋದಿಲ್ಲ ಅಂತ ಮನ ಮರ ಕಡಿಬೇಡಿ.
ಓಕೆ ಸರ್.
ಹೆಂಗಿರುತ್ತೆ ಅಂದ್ರೆ makeup ಪೌಡರ್ಗೋಸ್ಕರ ಕಿಡ್ನಿ ಮಾರ್ಕೊಂಡಂಗಿರುತ್ತೆ. ದಯವಿಟ್ಟು ಇದನ್ನೆಲ್ಲ ಮಾಡಬೇಡಿ.
ಸರಿ.
ನೀನು ಇದನ್ನೆಲ್ಲ ಹೇಳಿ ಇನ್ ಮುಂದೆ ವೃಕ್ಷ ರಕ್ಷಕ ಆಗ್ತೀನಿ ಅಂತ ಹೇಳು.
ಹಾಕ್ತೀನಿ ಸರ್.
ನಾನು ಕಣ್ಣಿಗೆ ಕಂಡ ಕಷ್ಟದಲ್ಲಿರೋ ವೃಕ್ಷನ ಕಾಪಾಡ್ತೀನಿ ಅಂತ ಹೇಳು.
ಕಾಪಾಡ್ತೀನಿ ಸರ್.
ಓಕೆ, ಇನ್ಮೇಲೆ ನೀನು ಎಷ್ಟು ನಾಯಿ ಮರಿ, ಎಷ್ಟು ಪ್ರಾಣಿಗಳು ನಿನ್ನಿಂದ, ಹಾವು ಮರಿಗಳು ಒಳಗಡೆ ಬಿದ್ರೆ ಮೇಲ್ ಬರಕ್ಕಾಗಲ್ಲ, ಆ ಕಪ್ಪೆಗಳು ಬಿದ್ರು ಎದ್ದೇಳಕ್ಕಾಗಲ್ಲ.
ಹೌದು ಸರ್, ಹೌದು.
ಆದ್ರೆ ಎಷ್ಟು ಜೀವ ಜಾತಿಗೆ ತೊಂದರೆ ಆಗಿದೆಯೋ ಗೊತ್ತಿಲ್ಲ. ಇನ್ ಮುಂದೆ ಜೋಬಲ್ ಸ್ವಲ್ಪ ದಿನ ಮನೆಯಿಂದ ಹೋಗ್ಬೇಕಾದ್ರೆ ಒಂದು ಅಕ್ಕಿ ಕಾಳು, ಆ, ಬೇಳೆಕಾಳು ಏನಾದ್ರೂ ತಿಂಡಿ ಜೋಬಲ್ ಹಾಕೊಂಡೋಗು.
ಹ್ಞೂ. ಹಾಂ.
ಇರುವೆ ತೂತುಗಳಿಗೆ ಹಾಕೋದು, ನಾಯಿ ನರಿಗಳಿಗೆ ಹಾಕೋದು, ಆ ಬೆಕ್ಕು ಪ್ರಾಣಿಗಳಿಗೆ ಹಾಕೋದು, ಹಸುಗೆ ಬಾಳೆಹಣ್ಣು ತಿನ್ಸೋದು, ಆ ಇವೆಲ್ಲ ಮಾಡ್ತಾ ಇರು.
ಹ್ಞೂ.
ಓಕೆ,
ಸರಿ ಸರಿ ಸರ್.
ಇಡ್ಲಾ?
Thank you sir, thank you sir.
ಅಯ್ಯೋ ಬಂಗ ನೀನು ಏನಕ್ಕೆ ತುಂಬಾ ಖುಷಿ ಆಯ್ತು ನಿನ್ character. Okay.
Thank you sir.